ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಹೊನ್ನೆತಾಳು ಗ್ರಾಮ, ತೀರ್ಥಹಳ್ಳಿ ತಾಲೂಕು, kundadri ಬೆಟ್ಟಗಳ ತಪ್ಪಲಿನಲ್ಲಿ ಬರುವಂತಹ ಹಳ್ಳಿ. ನಕ್ಸಲ್ ಚಲನವಲನಗಳಿದ್ದ ಈ ಪ್ರದೇಶದಲ್ಲಿ ಅಂದು ವಿದ್ಯಾಭ್ಯಾಸ ಅಂದ್ರೆ ಬಹಳ ಕಷ್ಟ. ಈಗ ಗ್ರಾಮಸ್ಥರೇ ಸೇರ್ಕೊಂಡು ಇಷ್ಟು ಅದ್ಭುತವಾದ ಶಾಲೆಯನ್ನ ರೂಪಿಸಿದ್ದಾರೆ. ಆ, ಇಲ್ಲಿ ಬರ್ತಿರೋರು ಇವ್ರ ಹೆಸರು ನಿತ್ಯಾನಂದ್ ಅಂತ ಹೇಳಿ.
ಸ್ಕೂಲು ಸುಮಾರು ಒಂದು ಆರು ಏಳು ವರ್ಷದಿಂದ ಸತತ ಪ್ರಯತ್ನ.
ಹ್ಮ್.
ಎಲ್ಲ ಎಲ್ಲ ಮಕ್ಕಳಿಗೂ ಒಂದು ಒಳ್ಳೆಯ ಶಿಕ್ಷಣ ಕೊಡಬೇಕು ಅನ್ನೋ ಒಂದು ದೃಷ್ಟಿ. ನಮ್ಮ ಶಾಲೆಯಲ್ಲಿ ಈಗ ಭಗವದ್ಗೀತೆ, ಯೋಗ, ಭರತನಾಟ್ಯ ತರಗತಿ ಎಲ್ಲದೂ ಇದೆ.
ಹ್ಮ್.
ಎಲ್ಲ ಥರದ ಮಕ್ಕಳು ನಮ್ಮ ಸ್ಕೂಲಿಗೆ ಬರ್ತಾರೆ. ಆಸ್ಪೆಕ್ಟ್ ಅಂದರೆ ನಾನು ಎಸ್ ಎಲ್ ಸಿಗೆ ಸ್ಕೂಲ್ ಬಿಟ್ಟೆ. ನಾನು ಬಿಟ್ಟ ಮೇಲೆ ಅನಿಸ್ತು ತುಂಬ ನಮ್ಮ ಇಂಗ್ಲೀಷು ಆ ಥರದ್ದೆಲ್ಲ ತುಂಬ ಟೆಕ್ನಿಕಲಿ ಸಮಸ್ಯೆ ಆಗ್ತಿತ್ತು ಮಕ್ಕಳಿಗೆ. ಹಾಗಾಗಿ ನಾನು ನಮ್ಮೂರಲ್ಲಿ ಒಂದು ಸ್ಕೂಲ್ ಕಟ್ಟಬೇಕು, ಇಲ್ಲಿಂದೆಲ್ಲ ತೀರ್ಥಹಳ್ಳಿ ಹೋಗ್ತಾರೆ, ಶಿವಮೊಗ್ಗ ಹೋಗ್ತಾರೆ, ಇಲ್ಲಿಗೂ ನಮ್ಮೂರಿಗೂ ಆ ಕಡೆಯಿಂದ ವೆಹಿಕಲ್ ಬರಬೇಕು ಅಂತ ಫಸ್ಟ್ ಸಡ್ಡು ಹೊಡಿತಾ ಇದ್ದೀವಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಒಡಗಿಗೂ ಖಾಸಗಿ ಶಾಲೆಗಳಿಗೆ ಸಡ್ಡು ಹೊಡೆಯಕ್ಕೆ.
ಅಂದರೆ ಹತ್ತೊಂಬತ್ತಿತ್ತು ನಮ್ಮದು, ಒಂದು ಆರು ಏಳು ವರ್ಷದಿಂದ ಹತ್ತೊಂಬತ್ತಿತ್ತು. ಈ ಭಾಗದಲ್ಲಿ ಫುಲ್ಲು ಬಿದ್ದೇ ಹೋಗಿತ್ತು.
ಹ್ಮ್ ಹ್ಮ್ ಹ್ಮ್.
ಒಂದು ಆರರಿಂದ ಏಳು ವರ್ಷ ನಮ್ಮ ಇಡೀ ನಮ್ಮ ಟೀಮಿನ ಪರಿಶ್ರಮದಿಂದ ಈಗ ನೂರ ಹತ್ತಲ್ಲಿ ಏನು ಶಿಕ್ಷಣ ಕೊಡ್ತಾರೆ ಅದು ನಾವು ಕೊಡ್ತಾ ಇದ್ದೀವಿ.
ಈಗ ಎಷ್ಟಿದೆ ಮೊತ್ತ? ಹ್ಮ್.
ಎಲ್ಲ ರೀತಿಯ ಶಿಕ್ಷಣವೂ ಇದೆ, ಸ್ಪೋಕನ್ ಕ್ಲಾಸ್ ಇದೆ, ಆಮೇಲೆ ಭರತನಾಟ್ಯ ತರಗತಿ, ಮಕ್ಕಳಿಗೆ ಸಮ್ಮರ್ ಕ್ಯಾಂಪು ಎಲ್ಲದೂ ಮಾಡ್ತೀವಿ.
ಹ್ಮ್. ಹ್ಮ್ ಹ್ಮ್.
ಇದಕ್ಕೆ ತುಂಬ ನಮಗೆ ಸಂಪತ್ ಕುಮಾರ್ ಅಂತೇಳಿ, ಇಮ್ರೊಳ್ಳಿ ಸಂಪತ್ ಕುಮಾರ್ ಅಂತ ಅವರು ಸ್ಟಾರ್ಟಿಂಗ್ ನಮಗೆ.
ಹಾಂ.
ಆಮೇಲೆ ಕೇರ್ ವರ್ಕ್ ಫೌಂಡೇಶನ್, ಆಮೇಲೆ ಶೃಂಗೇರಿ ಮಠ ಧರ್ಮ
ಗುಡ್ಡೇಕೆರೆ ಗ್ರಾಮ ಪಂಚಾಯತ್ ಇದು.
ಅಲ್ಲ ಹೊನ್ನೆತಾಳು, ಹಾಂ ಹೊನ್ನೆತಾಳು ಗ್ರಾಮ ಪಂಚಾಯತ್, ಹೊನ್ನೆತಾಳು ಗ್ರಾಮ.
ಹೊನ್ನೆತಾಳೆ ಗ್ರಾಮ ಪಂಚಾಯತ್. ಹಾಂ, ಹೊನ್ನೆತಾಳೆ ಗ್ರಾಮ ಅಲ್ಲ.
ಹಾಂ
ಒಂದು ಸ್ಕೂಲು. ಎಷ್ಟನೇ ಕ್ಲಾಸ್ ನೀನು?
ನಾನು ಫಸ್ಟ್ ಸ್ಟ್ಯಾಂಡರ್ಡ್.
ಫಸ್ಟ್ ಸ್ಟ್ಯಾಂಡರ್ಡಾ? ಹಾಂ, ಅಲ್ಲಿ ಏನು ಹೆಸರು?
ವರ್ಷಿತ್ ಗೌಡ.
ಹಾಂ,
ವರ್ಷಿತ್ ಗೌಡ.
ಚೆನ್ನಾಗಿದೆ ಡ್ರೆಸ್.
ಶಿವ ಶಿವ.
ಹಾಂ, ಒಂದು ನವಿಲುಗಿರಿ ಇಟ್ಕೊಂಡಿದ್ಯಾ?
ಎಂತ ಇದು? ಚಿತ್ರಾನ್ನ. Thank you.
ನಮ್ಗ ನೀವು ತಿಂದ್ರಾ? ಎಷ್ಟನೇ ಕ್ಲಾಸ್ ಇದು? ನೀನು ಎಷ್ಟನೇ class?
L K G.
L K G.
Vihani.
ಏಯ್, ಇಲ್ಲಿ ನೋಡಿ, ಇಲ್ಲಿ. ಹಾಂ ಹಾಂ, ಇಲ್ಲಿ ನೋಡಿ. ಏನು ನಿನ್ನ ಹೆಸರು?
ವಿಹಾನಿ. ಮೂರನೇ ಕ್ಲಾಸ್.
ನೀನು ಮೂರನೇ ಕ್ಲಾಸಾ? ಹಾಂ ಹಾಂ.
ಇವಳು ಮೂರನೇ ಕ್ಲಾಸ್. ಇವರು ಇವರೆಲ್ಲ ಎರಡನೇ ಕ್ಲಾಸ್. ಇವರೆಲ್ಲ ಒಂದನೇ ಕ್ಲಾಸ್, ಅವರು ನಾಲ್ಕನೇ ಕ್ಲಾಸ್.
ಇವತ್ತು ಯೋ ಇವತ್ತೇನಿತ್ತು?
ಯೋಗ ದಿನಾಚರಣೆ.
ಯೋಗ ಡೇ ಮಾಡಿದ್ರಾ ಯೋಗನ?
ಹಾ, ಮಾಡಿದ್ವಿ.
ಹಾಂ, ನೀವೇನು ಉಲ್ಟಾ ನಿಂತ್ಕೊಂಡೇನಾ ಯೋಗಕ್ಕೆ?
ಬಾಬು ಇನ್ನೊಂದು ಬಟ್ಲು ಬೇಕಲ್ಲ, ಇನ್ನೊಂದು.
ಸೋನಣ್ಣ ಹೆಂಗಿದೆ?
ಏನೋ ಅಂತಾರೆ.
ಅಲ್ಲ, ಖುಷಿ ಖುಷಿಯಾಗಿ ಮಾಡ್ತಾರಲ್ಲ.
ಹಾ, ಅಲ್ಲ, ಇದು ಒಂದು ನಕ್ಸಲ್ ಹಿನ್ನೆಲೆ ಇರುವಂತಹ ಒಂದು ಪ್ರದೇಶ. ಈ ಪ್ರದೇಶದಲ್ಲಿ ಹಿಂದೆ ನಕ್ಸಲ್ ಆಕ್ಟಿವಿಟೀಸ್ ಇದ್ದಿಂದ ಪ್ರದೇಶಗಳಿವೆಲ್ಲ.
ಹೌದಾ?
ಇಲ್ಲಿ ಮಕ್ಕಳುಗಳು ಸ್ಕೂಲಿಗೆಲ್ಲ, ಮಕ್ಕಳು ಎಜುಕೇಶನ್ ಅನ್ನೋದೇ ಬಹಳ ಮರೀಚಿಕೆ ಆಗಿರುವಂತ ಒಂದು ಪ್ರದೇಶ ಇದೆಲ್ಲ. ಈಗ ಇಲ್ಲಿ ನೋಡಿ, ಆ, ನಮ್ಮ ನಿತ್ಯ
ಯಾವಾಗಲೂ ಈ ಭಾಗಕ್ಕೆ ನಾನು ಭೇಟಿ ಕೊಟ್ಟಾಗ ಈ ಶಾಲೆಗೆ ತಪ್ಪದೆ ಹೋಗ್ತೀನಿ. ಹೋದಾಗೆಲ್ಲ ಈ ತರ ಯಾವುದೋ ಒಂದು ಆಕ್ಟಿವಿಟೀಸ್ಗಳನ್ನ ನಾನು ನೋಡ್ತಾನೆ ಇರ್ತೀನಿ. ಶೃಂಗೇರಿಯಿಂದ ಬಂದಂತಹ ಆ ಟೀಚರ್, ಇವರ ಹೆಸರು ಸ್ಮಿತಾ ಅಂತ ಹೇಳಿ, ವಾರಕ್ಕೆ ಒಂದ್ಸಲ ಬರ್ತಾರಂತೆ. ಮಕ್ಕಳಿಗೆ ಆ ಸ್ತೋತ್ರ ಪಠಣ ಹಾಗೂ ಭರತನಾಟ್ಯವನ್ನ ಕಲಿಸ್ತಾ ಇದ್ರು. ಅಷ್ಟೇ ಶ್ರದ್ಧೆಯಿಂದ ಮಕ್ಕಳು ಕಲಿತಾ ಇದ್ರು. ಈಗಾಗಲೇ ಇದು ಮಾದರಿ ಶಾಲೆಯಾಗಿ ರೂಪುಗೊಂಡಿದೆ ಹಾಗೂ ಸಾಕಷ್ಟು ಜನರು ಮಾತಾಡ್ತಾರೆ. ನಾವು ಓದುವಾಗ ಕೂಡ ಈ ತರದ ಫೆಸಿಲಿಟೀಸ್ಗಳು ಇರ್ಲಿಲ್ಲ. ಜೊತೆಗೆ ಇವತ್ತಿಗೂ ಕೂಡ ಆ, ನಮ್ಮ ಗ್ರಾಮಗಳಲ್ಲಿ ಈ ತರದ ಶಾಲೆಗಳನ್ನ ನಾವು ಕಾಣೋಕ್ ಸಾಧ್ಯನೂ ಆಗ್ತಿಲ್ಲ.
ತಕ್ಕಿಟ್ಟ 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 ತಕ್ಕಿಟ್ಟ, ಗೊತ್ತಾಯ್ತಾ? ಆಫ್ ಸಿಟ್ಟಿಂಗ್ ಕೂತ್ಕೊಳ್ಳಿ, ಅರಣ್ಯ ಕೂತ್ಕೊಳ್ಳಿ. ತಕ್ಕಿಟ್ಟ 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 ಮಾತಾಡು. ತಕ್ಕಿಟ್ಟ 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 ತಕ್ಕಿಟ್ಟ.
ಇಲ್ಲ, ಕಲಿತಾರೆ, ಬಟ್ ಇಲ್ಲಿ ಬಂದು ಹೇಳ್ಕೊಡೋರು ಬೇಕಷ್ಟೇ.
ಹಾ
ಮಕ್ಳು ಕಲಿಯಕಂದ್ರೆ ಪೇಟೆಗೆಲ್ಲ ಹೋಗಿ ಕಲಿಯಕ್ ತುಂಬಾ ಕಷ್ಟ ಆಗತ್ತಲ್ಲ.
ಹಾ ಹ್ಮ್
ಸೊ ಇಲ್ಲಿ ಅವ್ರ ಹತ್ರನೇ ಪಾಪ ಇವರೆಲ್ಲ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ.
ಬಟ್ ಸ್ಕೂಲ್ ಮಕ್ಕಳು ಮಾತ್ರ ಅಥವಾ ಬೇರೆ ಮಕ್ಕಳು ಮಾತ್ರ?
ಇಲ್ಲ ಇಲ್ಲ, ಈ ಸ್ಕೂಲ್ ಮಕ್ಳಿಗೆ ಮಾತ್ರ.
ಹಾ. ನೀವು ಎಲ್ಲಿ ಎಲ್ಲಿಂದ ಬರ್ತಿರೋದು?
ಎಲ್ಲ
ನಾ ಶೃಂಗೇರಿಯಲ್ಲಿ.
ಶೃಂಗೇರಿಯಿಂದ ಡೈಲಿ ಬರ್ತೀರಿ ಶೃಂಗೇರಿ?
ಹಾ ಹಾ ಇಲ್ಲ, ವೀಕ್ಲಿ ಒನ್ ಡೇ ಕ್ಲಾಸ್ ಇದ್ದಾಗ ಅಲ್ಲಿ.
ಅಂದ್ರೆ ಅದೇ ಕ್ಲಾಸ್ ಇದ್ದಾಗ ಅಲ್ಲಿಂದಾನೇ ಬರ್ತೀರಿ? ಹಾ, ಅಲ್ಲೇ ಹೇಳ್ಕೊಡ್ತೀರಾ ಮೇಡಮ್?
ಹಾ, ನಮ್ದು ಒಂದು ಅಕಾಡೆಮಿ ಇದೆ, ನಾಟ್ಯ ವೈಭವ ನೃತ್ಯ ಅಕಾಡೆಮಿ ಅಂತೇಳಿ. ಮತ್ತೆ ನಾನು ಶೃಂಗೇರಿ ಬಿ ಜಿ ಎಸ್ ಅಲ್ಲೂ ಕಲ್ಚರಲ್ ಕೋಆರ್ಡಿನೇಟರ್.
ಹ್ಮ್. ಓ, ಹೌದಾ?
ಹಾ, ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ನಾಟ್ಯಾಲಯ ಕಮಲಾ ಭಟ್ ಅಂತಿದ್ದಾರೆ, ಅವ್ರ
ನಮ್ಮ ಶಿವಮೊಗ್ಗ ನಟನಂ ಬಾಲ್ಯನಾಟ್ಯಂ ಗೊತ್ತಿರ್ಬೋದು ಅವರು.
ಹ್ಮ್.
ಸ್ಟೂಡೆಂಟ್ ನಾನು, ಮಂಗಳೂರು.
ನಮ್ಮ ಶಿವಮೊಗ್ಗ
ಹೌದಾ?
ಮಂಗಳೂರು.
ನಟನಂ ಬಾಲ್ಯನಾಟ್ಯಂ.
ಓ, ಅಲ್ಲೂ ಕೂಡ ತುಂಬಾ ಕ್ಲಾಸಸ್ ನಡೀತದೆ.
ಹಾ, ಅಲ್ಲೂ ಕ್ಲಾಸಸ್ ಇದೆ. ವಾ ನನ್ನ ಹೆಸರು ಸುನೀತಾ ನವೀನ್ ಗೌಡ ಅಂತ.
ಹಾ ಮೇಡಮ್ ಹೇಳಿ. ಹಾ ಹಾ.
ಕಡಿಮೆ ಬಜೆಟಿಗೆ ಬ ಅಂದರೆ ಒಟ್ಟು ಸೇವಾ ಮನೋಭಾವದಲ್ಲಿ ಬಂದು ಹೇಳ್ಕೊಡ್ತಿದ್ದಾರೆ.
ಹ್ಮ್. ಹಾ ಹಾ ಹಾ.
ಒಂದು ನಾ ಐದು ವರ್ಷ ಆಯಿತು ನಮ್ಮ ಸ್ಕೂಲಲ್ಲಿ.
ಅದೊಂದೇ
ವೀಕ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಶೃಂಗೇರಿ ಬಿ ಜಿ ಎಸ್ ಅಲ್ಲಿ ವರ್ಕ್ ಮಾಡ್ತೀನಿ.
ಹ್ಮ್
ಸಂಜೆ ಮೇಲೆ ಶೃಂಗೇರಿಯಲ್ಲಿ ಎರಡು ದಿನ ಕ್ಲಾಸ್ ಇರುತ್ತೆ. ಕೊಪ್ಪ ನಾದ ಬ್ರಹ್ಮ ಶ್ರೀನಿಧಿ ಸರ್ ಇದಾರಲ್ಲ
ಹ್ಮ್
ಫುಲ್ ಟ್ರಾವೆಲಿಂಗಲ್ಲೇ ಇರ್ತೀರ ಹಂಗಾರೆ?
ಅವ್ರದ್ದು, ಹಾ ಅಲ್ಲೆರಡು ದಿನ. ಒಂದಿನ ಇಲ್ಲಿಗೆ ಬರ್ತೀನಿ, ಒಂದಿನ ಗಂಡ್ಕಟ್ಟ ಅಂತ ಅಲ್ಲಿಗೆ ಒಂದು ಹೋಗ್ತೀನಿ, ಒಂದಿನ ಮಂಗಳೂರು ಕ್ಲಾಸಿಗೆ ಹೋಗ್ತೀನಿ.
ಹಾಂ ಹ್ಮ್ ಓಕೆ. ಬಟ್ ಇಂಥ ಇಂಟೀರಿಯರ್ ಸ್ಕೂಲಲ್ಲಿ ಇದೆ ಭಾಳ ರೇರ್ ಅನ್ಸುತ್ತೆ ಅಲ್ವಾ ಇಲ್ಲಿ?
ಹಾ, ಇಲ್ಲೂ ಒಂದಿದೆ ಗಂಡ್ಕಟ್ಟ ಕೂಡ ಇಂಟಿರಲ್ಲ, ಶೃಂಗೇರಿ ತಾಲೂಕದು.
ಓಕೆ ಓಕೆ, ಅದು ಇದೇ ಥರ. ಹಾಂ, ಅಲ್ಲ ಈ ಸ್ಕೂಲಲ್ಲಿ ಮಾಡೆಲ್ ಸ್ಕೂಲ್ ಮಾಡಿ.
ಹೀಗೆ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಮಾಡೋಷ್ಟು ಎಲ್ಲೂ ಮಾಡಲ್ಲ, ಯಾಕಂದ್ರೆ ಇವ್ರು ಅಷ್ಟು ಎಫರ್ಟ್ ಹಾಕಿ ಮಾಡ್ತಾರೆ.
ಹಾಂ ಹಾಂ. ಹ್ಞೂ, ಮಕ್ಕಳು ತುಂಬ ಆಸಕ್ತಿ ಇದೆ ಅಲ್ಲ ಸಂಗೀತ?
ಆ ಮಕ್ಕಳಿಗೆ ಆಸಕ್ತಿ ಇದೆ ಆಗಿದ್ದಾರೆ. ಈ ಸತಿ ಮಕ್ಳು ಎಕ್ಸಾಮ್ ತಗೊಳಕ್ಕೂ ಹೇಳಿದ್ವಿ ಲಾಸ್ಟ್ ಟೈಮ್ ಮಕ್ಕಳಿಗೆ ಡ್ಯಾನ್ಸ್ ಎಕ್ಸಾಮ್ ತಗೊಳಕ್ಕೆ.
ಹಾಂ ಹಾಂ
ಅವ್ರು ಇಲ್ಲಿಂದ ಈಗ ನೆಕ್ಸ್ಟ್ ಏಯ್ಟಿಗೆ ಹೋದವರು
ಇದಕ್ಕೆ ಎಕ್ಸಾಮ್ ನಡೆಸ್ತೀರಾ?
ಹಾಂ.
ಅದಕ್ಕೆ
ಶೃಂಗೇರಿ ಕ್ಲಾಸಿಗೆ ಅಟೆಂಡ್ ಮಾಡ್ತಾರೆ.
ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಕಲಿಸ್ಬೇಕು ಅನ್ನೋ ದೃಷ್ಟಿಯಿಂದ ಬರ್ತಾರೆ.
ಹ್ಞೂ ಹ್ಞೂ
ಒಂದು ನಮ್ಮಲ್ಲಿ ಏನಾಗಿದೆ ಅಂದರೆ ಎಲ್ಲ ಇವರು ಇದ್ದಾರೆ. ಅಂದರೆ ಈಗ ಯಾರು ಅಂದರೆ ತುಂಬ ಇನ್ನು ಸಂಗೀತಕ್ಕೆ ಕಲ್ಸೋಕ್ಕಾಗಲ್ಲ, ಭರತನಾಟ್ಯಕ್ಕೆ ಕಲ್ಸೋಕ್ಕೆ ಆಗಲ್ಲ ಅನ್ನೋರಿಗೆ ಬೇರೆ ರೀತಿಯಲ್ಲಿ ನಾವು ಅವರಿಗೆ ಸಪೋರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಅಂದರೆ ಈ ಕ್ಲಾಸಿಗೂ ಅವರಿಗೊಂದು ಇನ್ನೂ ಒಂದು ಏನಾದರೂ ಮಿನಿಮಮ್ ಚಾರ್ಜ್ ಇರುತ್ತಲ್ಲ, ಅದನ್ನು ಕೆಲವು ಮಕ್ಳಿಗೆ ತೊಗೊಳಲ್ಲ.
ಹ್ಞೂ ಹ್ಞೂ ಹಾಂ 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 ಹಾಂ.
ಉದಾಹರಣೆ ನಮ್ಮ ಟ್ರೈಬ್ಸ್ ಮಕ್ಕಳಿಗೆ ಕೆಲವರಿಗೆಲ್ಲ ತಗೊಳಲ್ಲ, ಅದು ಕಲಿ
ಹ್ಞೂ
ಫೀಸ್ ಫೀಸು ಮಾಡ್ತೀರಾ?
ಸ್ವಲ್ಪ ಅಂದರೆ ಅವರಿಗೆ ಗೌರವಧನ ಅಂತ ಅಷ್ಟೇ.
ಅವ್ರಿಗೆ ಕೊಡಕ್ಕೆ ಅಲ್ಲಿಂದ ಬರೋ.
ಹಾಂ.
ಮುಕುಳಶ್ಚೈವ ತಾಮ್ರಚೂಡತ್ರಿಶೂಲಕಃ ಅಷ್ಟಾವಿಂಶತಿ ಹಸ್ತಾನಾಮೇವಂ ನಾಮಾನಿ ವೈ ಕ್ರಮಾತ್ ಅಂಜಲಿಶ್ಚ ಕಪೋತಶ್ಚ ಕರ್ಕಟ ಸ್ವಸ್ತಿಕಸ್ತಥಾ.